ಎಲ್ರಿಗೂ ನಮಸ್ಕಾರ. ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಇವತ್ತೊಂದು ಸಖತ್ತಾಗಿರುವಂತಹ ಕೇಂದ್ರ ಸರ್ಕಾರದ ಯೋಜನೆಯ ಬಗ್ಗೆ ನಾನ್ ನಿಮ್ಗೆ ತಿಳಿಸ್ಕೊಡ್ತೇನೆ. ಈ ಯೋಜನೆಯನ್ನ ನೀವು ಕೂಡ ಫಾಲೋ ಮಾಡಿದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಕಷ್ಟ ಅನ್ನೋದೇ ಇರೋದಿಲ್ಲ. ವೀಕ್ಷಕರೇ, ಸಾಮಾನ್ಯವಾಗಿ ಎಲ್ಲರೂ ಕೂಡ ಸಖತ್ತಾಗಿ ಲೈಫ್ ಲೀಡ್ ಮಾಡಬೇಕು ಅಂತ ಹೇಳಿ ಇಷ್ಟಪಡ್ತಾರೆ. ನಾವು ಯಾವುದೇ ಜಂಜಾಟ ಇಲ್ಲದೆ, ಸಾಲ ಸೋಲ ಮಾಡದೆ ಹಾಯಾಗಿ ಜೀವನವನ್ನ ನಡೆಸಬೇಕು ಅಂತ ಅಂದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ಜನ ಜನ ಕಾಂಚಾಣ, ಅಂದ್ರೆ ದುಡ್ಡು. ಈಗ ನೀವು ಪ್ರಶ್ನೆ ಮಾಡಬಹುದು, ನಾವು ಬಡವರು, ಹೊಟ್ಟೆ ತುಂಬಿಸೋದೇ ಕಷ್ಟ, ನಾವು ಒಂದ್ ರೂಪಾಯಿ ಕಾಸಿಗೂ ಪರದಾಡುವಂತಹ ಪರಿಸ್ಥಿತಿಲಿ ಇದ್ದೀವಿ, ನಮ್ಮಂತವರು ಹಾಯಾಗಿ ಲೈಫ್ ಲೀಡ್ ಮಾಡೋದು ಹೇಗೆ, ಇದು ತುಂಬಾನೇ ಕಷ್ಟ ಅಂತ ನೀವು ಹೇಳ್ಬಹುದು. ನೋ, ನೀವು ಕೂಡ ಬಿಂದಾಸಾಗಿ ಜೀವನವನ್ನ ನಡೆಸ್ಬೋದು. ನಿಮ್ಮಂಥವರಿಗಾಗಿಯೇ ಕೇಂದ್ರ ಸರ್ಕಾರ ಒಂದು ಅದ್ಭುತ ಯೋಜನೆಯನ್ನ ಜಾರಿಗೆ ತಂದಿದೆ. ಆ ಯೋಜನೆ ಹೆಸರು grama suraksha yojana. ಎಷ್ಟೋ ಜನರಿಗೆ ಇಂತಹ ಒಂದು ಯೋಜನೆ ಇದೆ ಅನ್ನೋದೇ ಗೊತ್ತಿರೋದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಸಖತ್ತಾಗಿರುವಂತಹ ಯೋಜನೆ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೇವೆ. ಇಲ್ಲಿ ನೀವು ಜಸ್ಟ್ ಐವತ್ತು ರೂಪಾಯಿ ಕಟ್ಟಿದ್ರೆ ಸಾಕು, ಮೆಚುರಿಟಿ ವೇಳೆಗೆ ನಿಮ್ಮ ಕೈ ತುಂಬಾ ಹಣ ಸಿಗತ್ತೆ. ಅಂದ್ರೆ ಮೂವತ್ತು ಲಕ್ಷ ಮೂವತ್ತು ಲಕ್ಷ ದುಡ್ಡು ಸಿಗುತ್ತೆ ನಿಮ್ಗೆ. ಪ್ರತಿದಿನ ನೀವು ಐವತ್ತು ರೂಪಾಯಿ ಹೂಡಿಕೆ ಮಾಡ್ಬೇಕಾಗತ್ತೆ. ಪ್ರತಿದಿನ ಐವತ್ತು ರೂಪಾಯಿ ಹೂಡಿಕೆ ಮಾಡ್ಬೇಕಾಗತ್ತೆ. ಇದು ಕಷ್ಟ ಅಂತ ಅನ್ಸಲ್ಲ ನಿಮ್ಗೆ. ಪ್ರತಿದಿನ ದುಡ್ಡು ಕಟ್ಟಕ್ಕಾಗಲ್ಲ ಅಂತ ಅಂದ್ರೆ ತಿಂಗ್ಳಿಗೊಂದ್ಸಲನಾದ್ರೂ ಕಟ್ಬೋದು, ಮೂರ್ ತಿಂಗಳು ಆರ್ ತಿಂಗ್ಳಿಗೊಂದ್ಸಲನಾದ್ರೂ ಕಟ್ಬೋದು. ಇದೂ ಆಗಲ್ಲ ಅಂತ ಅಂದ್ರೆ ವರ್ಷಕ್ಕೆ ಒಂದ್ಸಾರಿ ಅಂತೆ ನೀವು ಹಣವನ್ನ ಹೂಡಿಕೆ ಮಾಡ್ಬೋದು. ನಿಮ್ಗೆ ಯಾವ್ದು ಸುಲಭ ಅನ್ಸುತ್ತೆ ಅದನ್ನ ನೀವು ಮಾಡ್ಬೋದು. ನಿಮ್ಗೆ ದಿನ, ನಾನು ಆಗ್ಲೇ ಹೇಳ್ದ ಹಾಗೆ ದಿನ ಕಟ್ಟಕ್ಕಾಗಲ್ಲ ಅಂತಂದ್ರೆ ವರ್ಷಕ್ಕೊಂದ್ಸಾರಿ ಕಟ್ತೀನಿ ಅಂದ್ರೆ ಅದನ್ನೂ ಕೂಡ ಮಾಡ್ಬೋದು. ನಿಮ್ಗೆ ಜಾಸ್ತಿ ದುಡ್ಡು ಕಟ್ಟೋದಕ್ಕೆ ಬರಲ್ಲ. ವರ್ಷಕ್ಕೆ ಸಾವಿರದ ನಾನೂರ ಹನ್ನೊಂದು, ಇನ್ನೊಂದ್ಸಲ ಹೇಳ್ತೀನಿ, ನಿಮ್ಗೆ ಸಾವಿರದ ನಾನೂರ ಹನ್ನೊಂದು ರೂಪಾಯಿ ಕಟ್ಟೋದಕ್ಕೆ ಬರುತ್ತೆ ಅಷ್ಟೇ. ಇನ್ನು ಈ ಯೋಜನೆಯನ್ನ ಯಾರ್ಯಾರು ಬಳಸ್ಕೋಬಹುದು ಅನ್ನೋದ್ರ ಬಗ್ಗೆನೂ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಹತ್ತೊಂಬತ್ತು ವರ್ಷದಿಂದ ಐವತ್ತೈದು ವರ್ಷದೊಳಗಿನವರು ಈ ಯೋಜನೆಯಲ್ಲಿ ಹಣವನ್ನ ಹೂಡಿಕೆ ಮಾಡಬಹುದು. ಪಾಲಿಸಿದಾರರು ಮಧ್ಯದಲ್ಲಿ ಮೃತಪಟ್ರೆ, ನಾವೀಗ ಯೋಜನೆಯನ್ನ ಈ ಯೋಜನೆಯಲ್ಲಿ ಹಣ ಹೂಡಿಕೆಯನ್ನ ಮಾಡ್ತಾ ಇದ್ದೀವಿ, ಹೂಡಿಕೆ ಮಾಡಿದವರು ಏನಾದ್ರೂ ಮೃತಪಟ್ರೆ ಅಲ್ಲಿವರೆಗೆ ಪಾವತಿಸಿದ ಪ್ರೀಮಿಯಂನ ಆಧಾರದ ಮೇಲೆ ಅವರ ನಾಮಿನಿಗೆ, ಅಂದ್ರೆ ಅವರು ಯಾರನ್ನ ನಾಮಿನಿ ಮಾಡಿರ್ತಾರೋ ಅವರಿಗೆ ಒಟ್ಟಾರೆ ಮೊತ್ತವನ್ನ ಪಾವತಿಸಲಾಗತ್ತೆ. ನೀವು ಯಾರನ್ನ ನಾಮಿನಿ ಮಾಡಿರ್ತೀರಲ್ವಾ ಅವರಿಗೆ ನೀವು ಕಟ್ಟಿದಂತಹ ಯೋಜನೆಯ ದುಡ್ಡು ಅವರ ಕೈ ಸೇರುತ್ತೆ. ಇದರಲ್ಲಿ ಯಾವುದೇ ಮೋಸ ಆಗೋದಿಲ್ಲ. ಹಾಗಾದ್ರೆ ನೀವು ಈ ಯೋಜನೆಗೆ ಸೇರೋದು ಹೇಗೆ, ನಾವಿದನ್ನ ಹೋಗಿ ಎಲ್ಲಿ ಹೋಗಿ ಈ ಯೋಜನೆಗೆ ನಾವು ಸೇರ್ಬಹುದು ಅನ್ನೋ ಪ್ರಶ್ನೆ ನಿಮ್ಮದಾಗಿರುತ್ತೆ. ಅದಕ್ಕೂ ಕೂಡ ಉತ್ತರವನ್ನ ಕೊಡ್ತೀವಿ. ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ ಅಂಚೆ ಕಚೇರಿಗೆ ಭೇಟಿ ನೀಡಿ ಈ ಯೋಜನೆಯ ಬಗ್ಗೆ ವಿಚಾರಿಸಿ ಅವ್ರ ಹತ್ರ, ಪೋಸ್ಟ್ ಆಫೀಸ್ ಅವ್ರ ಹತ್ರ ಈ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೀರಿ. ಅದಾದ ನಂತರ ಸಂಬಂಧಿತ ಅರ್ಜಿಯನ್ನ ನೀವು ಭರ್ತಿ ಮಾಡಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟ ಅಗತ್ಯ ದಾಖಲೆಗಳನ್ನ ಕೂಡ ನೀವು ಕೊಡಬೇಕಾಗತ್ತೆ. ಅವ್ರು ಏನೇನ್ ದಾಖಲೆಗಳನ್ನ ಹೇಳ್ತಾರೆ ಆ ದಾಖಲೆಗಳನ್ನ ನೀವು ಕೊಡಬೇಕಾಗತ್ತೆ. ನಂತರ ಈ ಯೋಜನೆಯ ಪಾಲಿಸಿದಾರರು ನೀವಾಗ್ತೀರಾ. ಈ ಯೋಜನೆಯಲ್ಲಿ ನೀವೇನಾದ್ರೂ ಹಣ ಹೂಡಿದ್ರೆ ನಿಮ್ಗೆ ವಯಸ್ಸಾದಾಗ ನೀವು ಯಾರ ಮೇಲೆಯೂ ಡಿಪೆಂಡ್ ಆಗುವ ಅವಶ್ಯಕತೆ ಇರಲ್ಲ. ಈಗಿನ ಕಾಲದಲ್ಲಿ ಮಕ್ಕಳು ವಯಸ್ಸಾದ ಪೋಷಕರನ್ನ ಯಾವ ರೀತಿ ನೋಡ್ಕೊಳ್ತಾರೆ ಅನ್ನೋದು ನಿಮ್ಗೆ ಗೊತ್ತು. ಹಲವಾರು ಎಕ್ಸಾಂಪಲ್ಸ್ ನಮ್ಮ ಮುಂದೆ ಇದೆ. ತಂದೆ ತಾಯಿನ ನೋಡ್ಕೊಳ್ಳೋದಕ್ಕೆ ಯಾವ ರೀತಿ ಆಡ್ತಾರೆ, ಬಡ್ದಾಡ್ತಾರೆ ಅನ್ನೋದು ನಿಮ್ಗೂ ಕೂಡ ಗೊತ್ತಿದೆ. ಹೀಗಾಗಿ ಈ ಯೋಜನೆಯ ಮೂಲಕ ನೀವು ಹಣವನ್ನ ಹೂಡಿಕೆ ಮಾಡಿದ್ರೆ ನಿಮ್ಮ ಕಷ್ಟ ಕಾಲಕ್ಕಾಗತ್ತೆ. ನಿಮ್ಮ ಮಕ್ಕಳ ಮೇಲೂ ನೀವು ಡಿಪೆಂಡ್ ಆಗುವ ಅವಶ್ಯಕತೆ ಇರಲ್ಲ. ವೀಕ್ಷಕರೇ, ಇದು ಬಡವರಿಗಾಗಿಯೇ, ಮಧ್ಯಮ ವರ್ಗದವರಿಗಾಗಿಯೇ ಮಾಡಿರುವಂತಹ ಯೋಜನೆ. ಹೀಗಾಗಿ ದಯವಿಟ್ಟು ಇದರ ಸದುಪಯೋಗವನ್ನ ಪಡೆದುಕೊಳ್ಳಿ. ಅಂಚೆ ಕಚೇರಿಗೆ ಹೋಗಿ ಅಲ್ಲಿ ಹೆಚ್ಚಿನ ಮಾಹಿತಿಯನ್ನ ಪಡೀರಿ. ಇಲ್ಲಿ ಯಾವುದೇ ಮೋಸ ಇರೋದಿಲ್ಲ, ನಿಮ್ಮ ದುಡ್ಡು ಸೇಫ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗಾಗಿ ಮಾಡಿದಂತಹ ವಿಡಿಯೋ, ನಿಮ್ಗೆ ಹೆಲ್ಪ್ ಆಗಲಿ, ನಿಮ್ಮ ಸಹಾಯಕ್ಕೆ ಬರಲಿ ಅಂತ ಹೇಳಿ ಮಾಡಿದಂತಹ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.